Hi friends, welcome to Shobha Ladies Fashion. Friends, ನಾನಿವತ್ತು ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇನ್ನೇನು ಹಬ್ಬ ಹತ್ರ ಬಂತಲ್ವ, ಬನ್ನಿ ಲಕ್ಷ್ಮಿಗೆ ಸೀರೆ ಹೇಗೆ ಉಡ್ಸೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ನಾನು ಸೀರೆನೇ ಅರ್ಧ ಫೋಲ್ಡ್ ಮಾಡಿಕೊಂಡು ಅದರಲ್ಲಿ ಫ್ರಿಲ್ಸ್ ಇಟ್ಕೊತಾ ಇದ್ದೀನಿ. ಅಂದರೆ ಈ ಥರ ನೆರಿಗೆಗಳ್ನ ಜೋಡಿಸ್ಕೊತಾ ಇದ್ದೀನಿ. ನಮಗೆ ಎಷ್ಟು ಸಾಧ್ಯನೋ ಅಷ್ಟು ಈ ಥರ ಕೈಯಲ್ಲಿ ಹಿಡ್ಕೊಂಡು ಮಾಡ್ಕೋಬೇಕು, ಇಲ್ಲಾಂದರೆ ಆ ಕಡೆ ಈ ಕಡೆ ಒಂದೊಂದು ಕ್ಲಿಪ್ನ ಹಾಕ್ಕೋಬೇಕಾಗುತ್ತೆ. ಕ್ಲಿಪ್ ಹಾಕ್ಕೊಳ್ಳೋದ್ರಿಂದ ಜಾರೋಗಲ್ಲ. ಈ ಥರ ಫ್ರಿಲ್ಸ್ ಎಲ್ಲ ಇಟ್ಕೊತೀವಲ್ಲ ನಾವು, ನೆರಿಗೆಗಳ್ನ ಏನು ಜೋಡಿಸ್ಕೊತೀವಿ ಅದು ಈ ಥರ ಮತ್ತೆ ಕ್ಲಿಪ್ ಹಾಕ್ಕೊಂಡು ಮತ್ತೆ ಈ ಥರ ಜೋಡಿಸ್ಕೋಬೇಕಾಗುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ಜೋಡಿಸ್ಕೊಂಡು ಮತ್ತೆ ಪಲ್ಲು ನಾವೇನು ಪಲ್ಲುಗೆ ಪಿನ್ ಮಾಡ್ಕೊತೀವಿ ಅದು ಒಂದು ಬಾರಷ್ಟು ಅಥವಾ ಒಂದು ನಾಲ್ಕು ಮೊಳ ಅಷ್ಟುದ್ದ ಈ ಥರ ಫ್ರಿಲ್ಸ್ ಮಾಡ್ಕೋಬೇಕು. ಅಂದರೆ ಈ ಥರ ನೆರಿಗೆಗಳ್ನ ಇಟ್ಟು ಪಿನ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಒಂದು ಬಾರಷ್ಟು ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಸಾಕು. ಇಲ್ಲ ನಿಮಗೆ ಬಾರಲ್ಲಿ ಗೊತ್ತಾಗಿಲ್ಲ ಅಂದರೆ ನಾಲ್ಕು ಮೊಳ ಅಂತೀವಲ್ಲ ಅಷ್ಟು ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ನಾನು ಮೂರು ಹತ್ರ ಪಿನ್ ಹಾಕ್ಕೊಂಡಿದ್ದೀನಿ ಈ ಥರ. ಈಗ ಇದು ರೆಡಿ ಆಯಿತು. ಈಗ ಒಂದು ಮಣೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಿಳಿ ವಸ್ತ್ರ ಹಾಕಿದ್ದೀನಿ. ಹಾಗೆ ಒಂದು ಸ್ಟೀಲ್ ಬಾಕ್ಸ್ ಇಟ್ಟಿದ್ದೀನಿ. ಬಾಕ್ಸ್ ಮೇಲೆ ಪ್ಲೇ ಪ್ಲೇಟ್ ಇಟ್ಬಿಟ್ಟು ಅದ್ರ ಮೇಲೆ ನಾನು ಕಲಶ ಇಡ್ತಾಯಿದ್ದೀನಿ. ಬಾಕ್ಸ್ಗೆ ಕರೆಕ್ಟಾಗಿ ಆಗುವಂಥ ಪ್ಲೇಟ್ನ ನೋಡಿಕೊಂಡು ಇಡಬೇಕಾಗುತ್ತೆ. ಹಾಗೆ ಅದೇ ಪ್ಲೇಟ್ಗೆ ಅಕ್ಕಿ ಹಾಕ್ಬಿಟ್ಟು ಕಲಶ ಇಡಬೇಕಾಗುತ್ತೆ. ನಾನಿಲ್ಲಿ ವೀಡಿಯೋಗೋಸ್ಕರ ನಾನು ಸ್ಯಾರಿ ಉಡ್ತಾ ಇದ್ದೀನಲ್ವ, ಅದಕ್ಕೆ ನಾನು ಅಕ್ಕಿ ಏನು ಇಡ್ತಾ ಇಲ್ಲ ಈಗ ಸದ್ಯಕ್ಕೆ. ಹಬ್ಬದ ದಿನ ಬೇಕಾದರೆ ಅಕ್ಕಿ ಎಲ್ಲ ಹಾಕಿ ಇಡ್ಬೋದು. ನೋಡಿ, ಈಗ ಬಾಕ್ಸ್ ಒಳಗಡೆ ಈ ಥರ ಫ್ರಿಲ್ಸ್ನ ನಾವೇನು ಮಾಡಿಟ್ಕೊಂಡಿದ್ವಿ ನೆರಿಗೆಗಳ್ನ ಅದರಲ್ಲಿ ಇದರಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾದಮೇಲೆ ಕಲಶದ್ದು ಇಕ್ಬಿಟ್ಟು ಕಲಶಕ್ಕೆ ಒಂದು ಕಡ್ಡಿ ಕಟ್ಕೋಬೇಕು. ಹಾಗೆ ಇದಕ್ಕೆ ಕಲಶ ಮುಚ್ಕೊಳ್ಳೋ ಅಷ್ಟು ಒಂದು ಬಟ್ಟೆ, ಒಂದು ಬ್ಲೌಸ್ ಪೀಸ್ನ ಕಟ್ಟಬೇಕಾಗುತ್ತೆ. ಕಟ್ಬಿಟ್ಟು ನೋಡಿ, ಈ ಪಲ್ಲು ಏನು ಮಾಡ್ಕೊಂಡಿದ್ದೀವಿ ಇದನ್ನು ಈ ರೀತಿ ಹಾಕ್ಕೋಬೇಕಾಗುತ್ತೆ. ಇದು ಒಂದು ಮೂರು ನಾಲ್ಕು ಥರ ಹಾಕ್ಕೋಬೋದು ನಾವು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಹಾಗೆ ವಿಡಿಯೋನಲ್ಲಿ ಎಡಗಡೆದು ಬಲಗಡೆ, ಬಲಗಡೆದು ಎಡಗಡೆ ಕಾಣಿಸ್ತಾ ಇದೆ. ನಾನು ಹಾಕ್ತಾ ಇರೋದು ಬಲಗಡೆ, ಯಾಕಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಇದೇ ಥರನೇ ಬರೋದು. ಅದಕ್ಕೆ ಕೊನೆಯಲ್ಲಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ ನೋಡಿ. ಈಗ ಇಷ್ಟು ಮಾಡ್ಕೊಂಡಾದಮೇಲೆ ಈ ಪಲ್ಲು ನಮಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಂಡು ಇಲ್ಲೊಂದು ಪಿನ್ ಹಾಕ್ಕೋಬೇಕು. ಹಾಗೆ ಇಲ್ಲಿ ಡಾಬ್ ಕಟ್ಟೋ ಹತ್ರ ಒಂದು ದಾರ ಕಟ್ಕೊತಾ ಇದ್ದೀನಿ. ದಾರ ಕಟ್ಬಿಟ್ಟು ಅಲ್ಲಿ ಒಂದು ಡಾಬ್ ಹಾಕ್ಕೋಬೇಕು.
ಈಗ ಸೀರೆ ಎಲ್ಲ ಉಡ್ಸಿದ್ದಾಯ್ತಲ್ವ, ನಮ್ಮ ಹತ್ರ ಒಡವೆಗಳು ಏನಿದೆಯೋ ಅದನ್ನು ಈ ರೀತಿ ಹಾಕ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಲಕ್ಷ್ಮಿಗೆ ಎಷ್ಟು ಒಡವೆ ಹಾಕಿದ್ರೂ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಎಷ್ಟು ಒಡವೆ ಇದ್ದರೆ ಅಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಹೂವಿಂದನೂ ಅಲಂಕಾರ ಮಾಡ್ಬೋದು. ನೋಡಿ ಈಗ ನಾನು ಡಾಬ್ ಕಟ್ಟಿದ್ದಾಯಿತು. ಹಾಗೆ ಒಂದು ನೆಕ್ಲೆಸ್ ಹಾಕಿದ್ದೀನಿ. ಈಗ ಹಾಗೆ ಒಂದು ಲಾಂಗ್ ಸರ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ನಾನು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಅವರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ತುಂಬ ವೀಡಿಯೋಸ್ ಮಾಡಿದ್ದೀನಿ, ನೀವು ಹೋಗಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ, ತುಂಬ ವೀಡಿಯೋಸ್ ಸಿಗುತ್ತೆ. ಅದರಲ್ಲಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ವೀಡಿಯೋಸು, ವರಮಹಾಲಕ್ಷ್ಮಿ ಸ್ಯಾರಿದು ಸ್ಯಾರಿ ಡ್ರಾಪಿಂಗ್ ವೀಡಿಯೋಸು ಪ್ರತಿಯೊಂದು ಇದೆ. ನೀವು ಹೋಗಿ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿ ಒಂದು ಸರಿ. ಈಗ ನೋಡಿ ಜ್ಯುವೆಲರೀಸ್ ಎಲ್ಲ ಹಾಕಿದ್ದಾಯಿತು. ಕಲಶಕ್ಕೆ ಏನೇನು ಹಾಕ್ತೀವಿ ಅದನ್ನೆಲ್ಲ ಹಾಕಿಬಿಟ್ಟು ಇಡಬೇಕಾಗುತ್ತೆ. ನೋಡಿ ಈಗ ನಾನು ಜಡೆ ಇಡ್ತಾ ಇದ್ದೀನಿ. ಹಾಗೆ ಕಲಶಕ್ಕೆ ತೆಂಗಿನಕಾಯಿ ಇಟ್ಟು ಮುಖವಾಡ ಇಡ್ತಾ ಇದ್ದೀನಿ. ಸುಮಾರು ಜನ ಮಣ್ಣಿನ ಮುಖವಾಡನೂ ಇಡ್ತಾರೆ, ಹಾಗೆ ಬೆಳ್ಳಿದು ಇಡ್ತಾರೆ. ಯಾವುದೇ ಕಾರಣಕ್ಕೂ ಸ್ಟೀಲ್ದೆಲ್ಲ ಏನಕ್ಕೂ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ನೋಡಿ ಹಾಗೆ ಪ್ಲಾಸ್ಟಿಕ್ ಹೂವು ಕೂಡ ಹಾಕಬಾರ್ದು. ನಾನಿಲ್ಲಿ ವೀಡಿಯೋಗೋಸ್ಕರ ಹಾಕ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ಆದರೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಹೂವನ್ನ ಯೂಸ್ ಮಾಡಬಾರ್ದು. ಸೈಡಲ್ಲಿ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಬೋದು, ಆದರೆ ದೇವಿಗೆ ಮಾತ್ರ ಹಾಕಲೇಬಾರ್ದು. ನೋಡಿ ಈಗ ನಾನು ತೋಮಾಲೆ ಥರ ಈ ರೀತಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ವರಮಹಾಲಕ್ಷ್ಮಿಗೆ ಸ್ಯಾರಿ ಉಡ್ಸೋದು ಹೇಗೆ ಅಂತ ತುಂಬಾ ಈಸಿಯಾಗಿ ಉಡಿಸ್ಬೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.